ನೀಡುವಲ್ಲಿ ಅವರದೇ ಆದಂತಹ ಒಂದು ಕಾಣಿಕೆಯನ್ನ ಸಲ್ಲಿಸಿದ್ದಾರೆ. ಹೀಗಾಗಿ ಅವರಿಗೆ ನಾವು ರಾಷ್ಟ್ರಪಿತ ಅಂತ ಒಂದು ಬಿರುದನ್ನು ಕೂಡ ಕೊಟ್ಟು ಇವತ್ತು ನಾವು ರಾಷ್ಟ್ರಪಿತನಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ನಾನು ತುಂಬಾ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬರೀ ಸ್ವಾತಂತ್ರ್ಯ ಸಿಕ್ಕ ಸ- ತಕ್ಷಣ ನಾವು ನಮ್ಮ ಜೀವನವನ್ನ ಅಥವಾ ನಮ್ಮ ಭವಿಷ್ಯವನ್ನ ಗುಣಮಟ್ಟದಲ್ಲಿ ಏನ್ ನಾವು ನೆರವೇರಿಸಿಕೊಂಡು ಹೋಗಬೇಕು, ನಾವು ಬಾಳಿ ಬದುಕಬೇಕು, ನಮ್ಮ ದೇಶವನ್ನು ಕೂಡ ಚೆನ್ನಾಗಿ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಬೇಕು. ಅದಕ್ಕೆಲ್ಲ ಮೂಲ ಕಾರಣೀಕರ್ತರು ಅಂತಂದ್ರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಯಾಕಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವೆಲ್ಲರೂ ಗುಲಾಮರಾಗಿದ್ದೀವಿ. ಪ್ರತಿ ಬ್ರಿಟಿಷರಿಗೆ ಮಾತ್ರ ಗುಲಾಮರಾಗಿರಲಿಲ್ಲ. ನಿಮಗೆ ತಿಳಿದಿರುವ ಹಾಗೆ ಇವತ್ತು ನಮ್ಮ ದೇಶ ನೂರಾರು ಸಂಸ್ಥೆಗಳಾಗಿ ಹರಿದು ಹಂಚೋಗಿತ್ತು. ಇವತ್ತು ಮೊಘಲರ ಆಳ್ವಿಕೆ ಇರ್ಬೋದು, ಬ್ರಿಟಿಷರ ಆಳ್ವಿಕೆ ಇರ್ಬೋದು, ಅಥವಾ ನಮ್ಮ ರಾಜ ಮಹಾರಾಜರೇ ಇರ್ಬೋದು, ಎಲ್ಲ ಒಂದು ಇತಿಹಾಸವನ್ನ ಪುಟಗಳನ್ನ ತೆರೆದು ನೋಡಿದಾಗ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ನಾವೆಲ್ಲರೂ ಗುಲಾಮರಾಗಿ ಜೀವನ ಮಾಡಿದ್ವಿ. ಯಾವಾಗ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯದ ಹೋರಾಟಕ್ಕೆ ಇಳಿದ್ರು, ಅವರ ಜೊತೆಗೆ ನೂರಾರು ಜನ, ಯಾಕಂದ್ರೆ ಒಬ್ಬರ ಹೆಸರು ಹೇಳಲಿಕ್ಕಾಗಲ್ಲ, ಇಬ್ಬರ ಹೆಸರು ಹೇಳಲಿಕ್ಕೆ ಆಗುದಿಲ್ಲ, ಸಾವಿರಾರು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಮಹಾತ್ಮ ಗಾಂಧೀಜಿಯವರು ಕೊಟ್ಟಂತ ಒಂದು ಚಳವಳಿಯಲ್ಲಿ, ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿದ್ರು. ಅವರು ಸುಮಾರು ಜನ ಇವತ್ತು ತಮ್ಮ ಜೀವನವನ್ನು ಕೂಡ ಬಲಿದಾನ ಕೊಟ್ಟರು. ಅವರು ಬಲಿದಾನ ಕೊಟ್ಟ ಮೇಲೆ ನಮಗೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ತು. ಇವಾಗ ಸ್ವಾತಂತ್ರ್ಯ ಸಿಕ್ಕಾಗ ನಮಗೆ ಹಾಗೂ ನಿಮಗೆಲ್ಲರಿಗೂ ತಿಳಿಯುವ ಹಾಗೆ ಭಾರತ ಎರಡು ಭಾಗಗಳಾಗಿ ವಿಭಜನೆ ಹೊಂದಿತ್ತು. ಒಂದು ಪಾಕಿಸ್ತಾನ, ಇನ್ನೊಂದು ಭಾರತ. ಆ ವಿಭಜನೆಯ ಸಮಯದಲ್ಲಿಯೂ ಕೂಡ ಸಾವಿರಾರು ಜನ ತಮ್ಮ ಪ್ರಾಣವನ್ನು ತೆತ್ತರು. ಇವತ್ತು ಅವರೆಲ್ಲರ ತ್ಯಾಗ ಬಲಿದಾನದಿಂದ ನಾವು ಈ ಸ್ವಾತಂತ್ರ್ಯದ ಉತ್ಸವವನ್ನ ಇಷ್ಟೊಂದು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಆದ್ರೆ ನಲವತ್ತೇಳರಿಂದ ಮುಂದೆ ಎಪ್ಪತ್ತೇಳರವರೆಗೆ ನೀವು ಹಾಗೆ ಇತಿಹಾಸದ ಪುಟಗಳನ್ನು ತೆರೆದು ಹಾಕಿ ನೋಡಿದಾಗ ನಾವು ಸ್ವಾತಂತ್ರ್ಯವನ್ನು ಏನೋ ಪಡ್ಕೊಂಡ್ವಿ, ಆದ್ರೆ ಒಂದು ಶೈಕ್ಷಣಿಕ ರಂಗದಲ್ಲಾಗ್ಲಿ, ಸಾಮಾಜಿಕ ರಂಗದಲ್ಲಾಗ್ಲಿ, ಆರ್ಥಿಕ ರಂಗದಲ್ಲಿ ಆಗ್ಲಿ, ರಾಜಕೀಯ ರಂಗದಲ್ಲಿ ಆಗ್ಲಿ, ಕ್ರೀಡೆಗಳಲ್ಲಾಗ್ಲಿ ನಾವು ಯಾವುದೇ ತರನಾದಂತಹ ಅಭಿವೃದ್ಧಿಯನ್ನ ಸಾಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದೆಲ್ಲ ಸಾಧ್ಯ ಆದದ್ದು ಎಪ್ಪತ್ತರ ದಶಕದಿಂದ. ಯಾಕಂದ್ರೆ ಎಪ್ಪತ್ತರ ದಶಕದಲ್ಲಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ನಮಗೆ ಅಮೆರಿಕದಿಂದ ಗೋಧಿ ಬಂದಾಗ ಮಾತ್ರ ನಮ್ಮೆಲ್ಲರಿಗೂ ಕೂಡ ಊಟ ಸಿಗ್ತಂತ ಪರಿಸ್ಥಿತಿ ಇತ್ತು. ಇವತ್ತು ಸುಮಾರು ಜನ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತಹ ಸ್ವಾತಂತ್ರ್ಯ ಯೋಧರು, ವೀರರು ಒಂದೇ ಹೊತ್ತು ಊಟ ಮಾಡ್ತಾ ಇದ್ರು. ಅದನ್ನು ಕೂಡ ನಾವು ತಿಳ್ಕೊಳ್ಬೇಕಾದಂತ ಒಂದು ಅವಶ್ಯಕತೆ ಇದೆ. ಆದ್ರೆ ಎಂಬತ್ತರಿಂದ ಇತ್ತೀಚೆಗೆ ಆದಂತಹ ಒಂದು ಬೆಳವಣಿಗೆಗಳನ್ನು ಕೂಡ ನಾವು ಕೂಡ ಗಮನಿಸಬೇಕಾಗುತ್ತೆ. ಇವತ್ತು ಭಾರತ ಶೈಕ್ಷಣಿಕ ರಂಗದಲ್ಲಿರ್ಬೋದು, ಆರ್ಥಿಕ ರಂಗದಲ್ಲಿರ್ಬೋದು, ಮಿಲಿಟರಿ ರಂಗದಲ್ಲಿರ್ಬೋದು, ತಂತ್ರಜ್ಞಾನದಲ್ಲಿರ್ಬೋದು, ಯಾವ ರಂಗವನ್ನಾದ್ರೂ ನೀವು ತೆಗೆದುಕೊಳ್ಳಬಹುದು, ಎಲ್ಲ ರಂಗಗಳಲ್ಲಿಯೂ ಕೂಡ ನಾವು ಪ್ರಗತಿ ಪಥದತ್ತ ಸಾಗುತ್ತಿದ್ದೇವೆ ಅಂತಂದ್ರೆ ನಮ್ಮ ದೇಶದ, ಅದರಲ್ಲಿಯೂ ವಿಶೇಷವಾಗಿ ನಮ್ಮ ಮಹಾತ್ಮ ಗಾಂಧೀಜಿ ಮತ್ತು ಅವರೆಲ್ಲರ ಫಾಲೋವರ್ಸ್ ಅವರು ನಮಗೇನು ಸ್ವಾತಂತ್ರ್ಯವನ್ನ ತಂದು ಕೊಟ್ಟರು, ಆ ಸ್ವಾತಂತ್ರ್ಯದ ಒಂದು ಅನುಭವದಿಂದ ಅದನ್ನ ನಾವು ಉಳಿಸ್ಕೊಳ್ಬೇಕು, ಬೆಳೆಸಬೇಕು ಮತ್ತು ದೇಶವನ್ನು ಕೂಡ ನಾವು ಪ್ರಗತಿ ಪಥದತ್ತ ತೆಗೆದುಕೊಂಡು ಹೋಗ್ಬೇಕು.